ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 6ನೇ ತರಗತಿಯಲ್ಲಿ ಗದ್ಯ ಭಾಗದಲ್ಲಿರುವಂತಹ ತೋಳ ಬಂತು ತೋಳ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದಾಗಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಹೇಳಿ ಬರೆಯಿರಿ ಅಂತ ಇದೆ. ಪ್ರಶ್ನೆ 1, ಹುಡುಗನು ಕುರಿಗಳನ್ನು ಮೇಯಿಸಲು ಎಲ್ಲಿಗೆ ಹೋಗುತ್ತಿದ್ದನು? ಉತ್ತರ, ಹುಡುಗನು ಕುರಿಗಳನ್ನು ಮೇಯಿಸಲು ಕಾಡಿಗೆ ಹೋಗುತ್ತಿದ್ದನು. ಪ್ರಶ್ನೆ 2, ಹುಡುಗನು ಕುರಿಗಳನ್ನು ಮೇಯಲು ಬಿಟ್ಟು ಏನು ಮಾಡುತ್ತಿದ್ದನು? ಉತ್ತರ, ಹುಡುಗನು ಕುರಿಗಳನ್ನು ಮೇಯಲು ಬಿಟ್ಟು ಬಯಲಲ್ಲಿ ಆಟವಾಡುತ್ತಿದ್ದನು. ಪ್ರಶ್ನೆ 3, ಕುರಿ ಕಾಯುವ ಹುಡುಗ ತಮಾಷೆಗಾಗಿ ಜನರಿಗೆ ಕೇಳುವಂತೆ ಏನೆಂದು ಕೂಗಿದನು? ಉತ್ತರ, ಕುರಿ ಕಾಯುವ ಹುಡುಗ ತಮಾಷೆಗಾಗಿ ಜನರಿಗೆ ಕೇಳುವಂತೆ ತೋಳ ಬಂತು ತೋಳ ಎಂದು ಕೂಗಿದನು. ಪ್ರಶ್ನೆ 4, ಜನರು ಕುರಿ ಕಾಯುವ ಹುಡುಗನಿಗೆ ಏಕೆ ಧೈರ್ಯ ಹೇಳಿದರು? ಉತ್ತರ, ಜನರು ಕುರಿ ಕಾಯುವ ಹುಡುಗನು ತೋಳಕ್ಕೆ ಹೆದರಿದ್ದಾನೆಂದು ತಿಳಿದು ಧೈರ್ಯ ಹೇಳಿದರು. ಪ್ರಶ್ನೆ 5, ಜನರು ಕುರಿ ಕಾಯುವ ಹುಡುಗನ ಬಳಿ ಏಕೆ ಓಡಿ ಬಂದರು? ಉತ್ತರ, ಹುಡುಗ ತೋಳ ಬಂತು ತೋಳ, ಕಾಪಾಡಿ, ಬೇಗ ಬನ್ನಿ ಎಂದು ಕೂಗಿದ್ದರಿಂದ ಜನರು ಕುರಿ ಕಾಯುವ ಹುಡುಗನ ಬಳಿ ಓಡಿ ಬಂದರು. ಪ್ರಶ್ನೆ 6, ನಿಜವಾದ ತೋಳ ಬಂದರೂ ಜನರು ಹುಡುಗನ ಸಹಾಯಕ್ಕೆ ಏಕೆ ಬರಲಿಲ್ಲ? ಉತ್ತರ, ಹುಡುಗರು ಸುಳ್ಳು ಹೇಳುತ್ತಿದ್ದಾನೆ, ನಮ್ಮನ್ನು ಗುಗ್ಗು <clears throat> ಮಾಡುತ್ತಿದ್ದಾನೆ ಎಂದು ತಿಳಿದ ಜನರು ನಿಜವಾದ ತೋಳ ಬಂದರೂ ಹುಡುಗನ ಸಹಾಯಕ್ಕೆ ಬರಲಿಲ್ಲ. ಪ್ರಶ್ನೆ 7, ತೋಳ ಬಂತು ತೋಳ ಕಥೆಯ ನೀತಿ ಏನು? ಉತ್ತರ, ತೋಳ ಬಂತು ತೋಳ ಕಥೆಯ ನೀತಿ ಏನೆಂದರೆ ಮಿತಿ ಮೀರಿದ ಹುಡುಗಾಟ ತರುವುದು ಸಂಕಟ. ನೆಕ್ಸ್ಟ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಈ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಮೊದಲನೇದಾಗಿ ತಮಾಷೆ. ಎಲ್ಲ ಸಮಯದಲ್ಲೂ ತಮಾಷೆ ಒಳ್ಳೆಯದಲ್ಲ. ಈಗ ತಾನೇ ನಾವು ಪಾಠದಲ್ಲಿ ನೋಡಿದಲ್ವಾ, ಆ ರೀತಿ ಆಗ್ಬಿಡುತ್ತೆ ಎಲ್ಲ ಸಮಯದಲ್ಲೂ ತಮಾಷೆ ಮಾಡೋಕ್ಕೋದ್ರೆ ಅಲ್ವಾ ಮಕ್ಕಳ? ನೋಡಿ, ಎರಡನೇದಾಗಿ ಧಾವಿಸು. ಮಕ್ಕಳಿಗೆ ನಮ್ಮ ಅವಶ್ಯಕತೆ ಇದ್ದಾಗ ನಾವು ಧಾವಿಸಬೇಕು. ಮೂರನೇದಾಗಿ ಗೊಣಗು. ಕೆಲವು ವಯಸ್ಸಾದ ವ್ಯಕ್ತಿಗಳು ತಮ್ಮಲ್ಲಿ ತಾವು ಗೊಣಗುತ್ತಾರೆ. ನಾಲ್ಕನೇದಾಗಿ ಅಧೋಗತಿ. ಆಮ್ಲಜನಕ ಕಡಿಮೆಯಾದರೆ ಮನುಕುಲ ಅಧೋಗತಿ ತಲುಪುತ್ತದೆ. ಮಕ್ಕಳ, ಇಲ್ಲಿಗೆ ನಮ್ಮ ತೋಳ ಬಂತು ತೋಳ ಈ ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು ಆ್ಯಕ್ಟಿವಿಟೀಸು ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.